ಟ್ರಯಲ್ ಬೇಗ ಆರಂಭ ಮಾಡಿ ಅಂತ ಹೇಳಲೇಬೇಕು, ನಾವು ಜೈಲಿನಲ್ಲಿ ಇರುವುದಕ್ಕೆ ಸಿದ್ಧರಿದ್ದೇವೆ. ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ನಿಗಾ ಇಟ್ಟಿದೆ. ನಾಳೆಯೇ ಟ್ರಯಲ್ ನಿಗದಿ ಮಾಡಿ ಅಂತ ತೀರ್ಪು ನೀಡಿ ಅಂತ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ನಾಡಿದ್ದು ಮರಣ ದಂಡನೆ ಕೊಡಿ, ನಾವು ಸಿದ್ಧ ಇದ್ದೇವೆ. ಆರೋಪಿಗಳಿಗೂ ಕೂಡ ಸೌಲಭ್ಯ ಕೇಳುವ ಅಧಿಕಾರ ಇದೆ, ಆ ಕಾರಣಕ್ಕೋಸ್ಕರ ನಾವು ಕೇಳ್ತಾ ಇರೋದು. ಇದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ, ಯಾಕಂದ್ರೆ ಕನಿಷ್ಠ ಸೌಲಭ್ಯಗಳನ್ನ ನಾವು ಕೇಳ್ತಾ ಇರೋದು. ಈ ರೀತಿಯಾಗಿ ಪ್ರಬಲವಾಗಿ darshan ಪರ ವಕೀಲರಾದಂತ ಸುನಿಲ್ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ನಿಗಾ ಇಟ್ಟಿದೆ ಈಗಾಗಲೇ. ನಾಳೆಯ ಟ್ರಯಲ್ ನಿಗದಿ ಮಾಡಿ ತೀರ್ಪನ್ನ ನೀಡಿ ಅಂತ darshan ಪರ ವಕೀಲ ಸುನಿಲ್ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ನಾಡಿದ್ದು ಮರಣದಂಡನೆ ಬೇಕಾದ್ರೂ ಕೊಡಿ, ನಾವು ಅದಕ್ಕೆ ಸಿದ್ಧ. ಆರೋಪಿಗಳಿಗೂ ಸೌಲಭ್ಯ ಕೇಳುವಂತ ಅಧಿಕಾರ ಇದೆ, ಇದು ಮೂಲಭೂತ ಹಕ್ಕುಗಳು ಅಂತ darshan ಪರ ವಕೀಲ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಟ್ರಯಲ್ ಅನ್ನ ಬೇಗ ಮುಗಿಸಿ ಸ್ವಾಮಿ ಅಂತ ವಾದ ಮಾಡ್ತಾ ಇದ್ದಾರೆ. ಆರೋಪಿಗಳು ತಮ್ಮ ಹಕ್ಕಿಗಾಗಿ ಅರ್ಜಿಯನ್ನು ಸಲ್ಲಿಸ್ತಾರೆ. ನ್ಯಾಯಸಮ್ಮತ ಟ್ರಯಲ್ ನಡೆಯಲು ನಿಯಮ ಇದೆ. ಅದಕ್ಕಾಗಿ 3-4 ವರ್ಷ ಜೈಲಿನಲ್ಲಿರುವಂತ ಹಿಂಜರಿಯಲ್ಲ ನಾವು. ಆದೇಶ ಕಾಯ್ದಿರಿಸಿದ 57ನೇ CCH court October 29ಕ್ಕೆ ಆದೇಶವನ್ನ ಕೋರ್ಟ್ ಇದೀಗ ಕಾಯ್ದಿರಿಸಿದೆ. ಆದೇಶ ಕಾಯ್ದಿರಿಸಿ 57ನೇ CCH court October 29ಕ್ಕೆ ಮತ್ತೆ ಆದೇಶವನ್ನ ಇದೀಗ ಕೋರ್ಟ್ ಕಾಯ್ದಿರಿಸಿದೆ. ನೋಡಿ, darshan ಪರ ವಕೀಲರು ಮತ್ತು ಎಸ್ಪಿಪಿ ಅವರು ಕೂಡ ಪ್ರಬಲವಾಗಿ ವಾದ ಮಂಡನೆ ಮಾಡಿದ್ರು, ವಾದ ಪ್ರತಿವಾದ ನಡೀತು. ಈಗ ಕೋರ್ಟ್ 29ಕ್ಕೆ ಮತ್ತೆ ಆದೇಶವನ್ನ ಕಾಯ್ದಿರಿಸಿದೆ. 57ನೇ CCH court ಆದೇಶವನ್ನ ಕಾಯ್ದಿರಿಸಿರೋದು 29ಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ. ಒಂದು, ಈಗಾಗಲೇ darshan ಪರ ವಕೀಲರು ಹಾಸಿಗೆ ದಿಂಬಿಗಾಗಿ ಆ ಒಂದು ಕನಿಷ್ಠ ಸೌಲಭ್ಯಗಳನ್ನ ಕೇಳ್ತಾ ಇದ್ರು. ಆದ್ರೂ ಕೂಡ ಜೈಲಾಧಿಕಾರಿಗಳು ಈ ಹರಿದಂತ ಚಾಪೆ ದಿಂಬನ್ನ ಕೊಟ್ಟಿದ್ರು ಅಂತ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು. ವಾದ ಪ್ರತಿವಾದವನ್ನ ಆಲಿಸಿ ಇದೀಗ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದೆ. ಅಕ್ಟೋಬರ್ 29ಕ್ಕೆ ಇದೀಗ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿರೋದು. ಇನ್ನು ನಮ್ಮ ಪ್ರತಿನಿಧಿ ಪ್ರವೀಣ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರವೀಣ್, ಇದೀಗ ಆದೇಶವನ್ನ ಕಾಯ್ದಿರಿಸಿರೋದು ಅಕ್ಟೋಬರ್ 29ಕ್ಕೆ, ಏನಾಗ್ಬೋದು ಅಂತ?
ಖಂಡಿತ ಪ್ರವೀಣ್, ಏನಂತ ಹೇಳಿದ್ರೆ ಏನು ಅಕ್ಟೋಬರ್ 29ಕ್ಕೆ ಆದೇಶವನ್ನ ಕಾಯ್ದಿರಿಸುವಂತದ್ದು ಕೋರ್ಟ್. ಯಾಕಂತ ಹೇಳಿದ್ರೆ darshan ಅವರ ವಿಚಾರದಲ್ಲಿ ಪದೇ ಪದೇ ಹಿನ್ನಡೆ ಆಗ್ತಾ ಇದೆ. ಅಂದ್ರೆ Day by day day by day move ಆಗ್ತಾನೆ ಇದೆ. ಅವ್ರಿಗೆ ಏನಂತ ಹೇಳಿದ್ರೆ ಕನಿಷ್ಠ ಸೌಲಭ್ಯ ಕೊಡಿ ಅನ್ನುವಂಥದ್ದೇನು ಸುನೀಲ್ ಅವರ ವಾದ ಆಗಿರುವಂತದ್ದು ಏನ್ Darshan ಪರ ವಕೀಲರು, ಎಲ್ಲ ಒಂದ್ ಕಡೆ ಅದು day by day day by day move ಆಗ್ತಾ ಇದೆ. ಸೊ ಈಗ್ಲಾದ್ರೂ ಅವರಿಗೆ ಏನು ನ್ಯಾಯ ಸಿಗುತ್ತಾ, ಹಾಸಿಗೆ ದಿಂಬು ಸಿಗುತ್ತಾ? ಯಾಕಂತ ಹೇಳಿದ್ರೆ ಹರಿದ ದಿಂಬು ಹಾಸಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದೇನು ಪ್ರಬಲವಾದ ಒಂದು ವಾದ ಇತ್ತು. ಸೊ ಆರೋಪ ಏನಿತ್ತು ಸುನೀಲ್ ಅವ್ರದ್ದು. ಸೊ ಅದಕ್ಕೆ ಈಗಾಗಲೇ ಅಕ್ಟೋಬರ್ 29ಕ್ಕೆ ಒಂದು ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಸೊ ಮುಂದೆ ಅವರಿಗೆ ಹಾಸಿಗೆ ದಿಂಬು ಸಿಗುತ್ತಾ ಅಥವಾ Darshan ಅವರ ಬೇಡಿಕೆ ಏನಾಗುತ್ತೆ, ಅದನ್ನೆಲ್ಲ ಒಂದು ರೀತಿ ಕುತೂಹಲ ಮೂಡಿಸಿರುವಂತದ್ದು. ಯಾಕಂತ ಹೇಳಿದ್ರೆ Darshan ಅವರ ವಿಚಾರದಲ್ಲಿ ಪದೇ ಪದೇ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ರು Darshan ಪರ ವಕೀಲರು. ಎಲ್ಲ ಒಂದ್ ಕಡೆ 29ಕ್ಕೆ ಅದೇನಾಗುತ್ತೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕುತೂಹಲ ಇದೆ. ಒಂದು ವೇಳೆ Darshan ಅವರಿಗೆ ಹಾಸಿಗೆ ದಿಂಬು ಸಿಕ್ಕರೆ ಸಹ ಕೈದಿಗಳಿಗೆ ಏನ್ ಕೊಡ್ತಾ ಇದ್ರೆ ಅದೇ ರೀತಿ ಕೊಡ್ತಾರ, ಅಥವಾ ನಟ ಎನ್ನುವಂತ ವಿಚಾರದಲ್ಲಿ ಮತ್ತಿನ್ನೇನಾದ್ರೂ ಏನೋ ವಕೀಲರೇನಿದ್ದಾರೆ ಅವ್ರ ಮೇಲೆ ಒತ್ತಡ ಇರುವಂತದ್ದು. ಯಾಕಂದ್ರೆ ಕೋರ್ಟ್ ಆದೇಶ ಏನಿದೆ ಅದನ್ನ ಆದೇಶವನ್ನ ಜೈಲಧಿಕಾರಿಗಳು ಪಾಲಿಸ್ತಿಲ್ಲ ಎನ್ನುವಂತ ಏನೋ ಆರೋಪ ಮಾಡ್ತಾ ಇದ್ರು ಸುನೀಲ್ ಅವರು. ಅದೆಲ್ಲದಕ್ಕೂ ಅಕ್ಟೋಬರ್ 29ಕ್ಕೆ ತೆರೆ ಬೀಳುವಂತಹ ಸಾಧ್ಯತೆ ಇದೆ Praveen.
Okay, thank you Praveen ತಮ್ಮೆಲ್ಲ ಮಾಹಿತಿಗೆ. ಈಗ 57ನೇ CCH court ಆದೇಶವನ್ನ ಕಾಯ್ದಿರಿಸಿರೋದು, ವಾದ ಪ್ರತಿವಾದ ಎಲ್ಲವನ್ನ ಆಲೋಚಿಸಿ ಜೊತೆಗೆ ಈಗ ಆದೇಶವನ್ನ 57ನೇ CCH court ಕಾಯ್ದಿರಿಸಿದೆ. ಈಗಾಗಲೇ Darshan ಪರ ವಕೀಲರು ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು. ಅದರ ಜೊತೆಗೆ ಸರ್ಕಾರ ಪರ ವಕೀಲರು ಕೂಡ ಸಚಿನ್ ವಾದವನ್ನ ಮಂಡನೆ ಮಾಡಿದ್ರು. ಅದೆಲ್ಲವನ್ನ ಇದೀಗ ಕೋರ್ಟ್ ಆಲಿಸಿ ಅಕ್ಟೋಬರ್ 29ಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ. Darshan ಗೆ ಹಾಸಿಗೆ ದಿಂಬು ಕನಿಷ್ಠ ಸೌಲಭ್ಯಗಳನ್ನ ನೀಡ್ತಾ ಇಲ್ಲ ಅಂತ Darshan ಪರ ವಕೀಲರು ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ರು. ಅದರ ಜೊತೆಗೆ ಕಾನೂನು ಸೇವಾ ಪ್ರಾಧಿಕಾರ ಜೈಲಿಗೆ ಭೇಟಿ ಕೊಟ್ಟು ಅಲ್ಲಿ ಕನಿಷ್ಠ ಸೌಲಭ್ಯಗಳನ್ನ ಕೊಡ್ತಾ ಇದ್ರ ಅನ್ನೋದ್ರ ಬಗ್ಗೆ ವರದಿಯನ್ನು ಕೂಡ ಸಿದ್ಧತೆ ಮಾಡಿ ಅದನ್ನ ಈಗ ಕೋರ್ಟ್ಗೆ ಸಲ್ಲಿಕೆ ಮಾಡಿತ್ತು. ಅದರ ಆಧಾರದ ಮೇಲೆ ಇವತ್ತು ವಾದ ಪ್ರತಿವಾದ ಎಲ್ಲ ಕೂಡ ನಡೀತು. ಇನ್ನು ಕೊಲೆ ಆರೋಪಿ Darshan ಜೈಲಿನಲ್ಲಿರುವಂತಹ ಜೀವನ ಯಾವ ರೀತಿಯಾಗಿದೆ ಅದರ ಬಗ್ಗೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದೆ. ಕೊಲೆ ಆರೋಪಿ Darshan ಜೈಲಿನಲ್ಲಿ ಈಗ ಹೇಗಿದ್ದಾರೆ, ಕಿಲ್ಲಿಂಗ್ ಸ್ಟಾರ್ಗೆ ಜೈಲಿನಲ್ಲಿ ಏನೆಲ್ಲ ಸೌಲಭ್ಯ ಸಿಗ್ತಾ ಇದೆ, Darshan ಗೆ parappana agrahara ಜೈಲಿನ ವಾಸ ಯಾವ ರೀತಿಯಾಗಿದೆ, Darshan ಪಕ್ಕದ ಜೈಲಿನಲ್ಲಿದ್ದವನ ಎಕ್ಸ್ಕ್ಲೂಸಿವ್ ಮಾತು. Darshan ಸ್ಥಿತಿ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ನಿತ್ಯ ಚಾಮುಂಡಿ ತಾಯಿಗೆ Darshan ಕೈ ಮುಗಿತಾ ಇದ್ರು. Darshan ತುಂಬಾ ವೀಕ್ ಆಗಿದ್ದಾರೆ, ನೆಲದ ಮೇಲೆ ಮಲಗ್ತಾರೆ. Darshan ಗೆ ಹಾಸಿಗೆ ದಿಂಬು ಕೂಡ ಕೊಟ್ಟಿಲ್ಲ ಅನ್ನೋದು ಅಲ್ಲಿರುವಂತಹ ರಿಚ್ಚಿ ಸಿನಿಮಾ ನಟ ಹೇಮಂತ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Darshan ಅವರು ಕೂಡ ನಿಮ್ಮ ಪಕ್ಕದ ಸೆಲ್ಲಲ್ಲಿದ್ರು, ಬ್ಯಾರಕ್ ಅಲ್ಲಿದ್ರು ಎನ್ನುವಂಥದ್ದು. ಸೊ ಅವರ ಪರಿಸ್ಥಿತಿ ಹೇಗಿದೆ? ಯಾಕಂತ ಹೇಳಿದ್ರೆ ಈಗಾಗಲೇ ನೋಡ್ಬೋದು ನಾವು, ದಿಂಬಿಲ್ಲ, ಹಾಸಿಗೆ ಇಲ್ಲ, ಕೊಡಿ ಎನ್ನುವಂಥದ್ದು, ಒಂದು ರೀತಿಯ ನರಕಯಾತನೆ ಅನುಭವಿಸ್ತಾ ಇದ್ದಾರೆ ಬ್ಯಾಕ್ ಪೈನ್ ಇಂದ ಎನ್ನುವಂಥದ್ದು. ನೀವು ಹತ್ರದಿಂದ ನೋಡಿದಾಗ ಹೇಗಿದೆ ಅವ್ರ ಪರಿಸ್ಥಿತಿ?
ಸರ್, ನಾನು ಹತ್ರದಿಂದ ನೋಡಿದ್ದೀನಿ ಸರ್. ಆದ್ರೆ ಸರ್, ಅವರು ಪಾಪ ಅವ್ರಿಗೇನ್ ಬೆಳೆಯ ಫುಲ್ ಪೊಲೀಸರು, ಫುಲ್ಲು ಒಂದಿಬ್ರು ಪೊಲೀಸರು ಇದಾರೆ, ಒಂದ್ ಜೈಲರ್ ಇದಾರೆ, ಬಾಡಿ ಫುಲ್ ಪೊಲೀಸರು ಕ್ಯಾಮ್ರಾ ಇಟ್ಕೊಂಡಿದ್ದಾರೆ. ಅವರೆಲ್ಲೇ ಮೀನ್ಸ್ ಊಟ ಮಾಡ್ಬೇಕು, ಊಟ ಕೊಡ್ಬೇಕಾದ್ರೆ ಕೂಡ ರೆಕಾರ್ಡ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಅವ್ರ ವೈಫ್, ಅವ್ರ ಲಾಯರ್ ಯಾರ ಬಂದ್ರು ಕೂಡ ಫುಲ್ ರೆಕಾರ್ಡಿಂಗ್ ಮಾಡ್ಕೊಂಡು ಹೋಗ್ತಾರೆ. ಪಾಪ ಹೋಗ್ಬೇಕಾದ್ರೆ ಕೂಡ ಅವ್ರ ಬೆನ್ನು ಬೆನ್ನು ನೋವಲ್ಲೇ ಹೋಗ್ತಿರ್ತಾರೆ. ಯಾಕಂದ್ರೆ ಅವ್ರ ಮುಖ ನೋಡಿದ್ನಲ್ಲ ಸರ್, ತುಂಬಾ ನೋವಾಗ್ಬಿಟ್ಟಿದೆ, ಡಿಪ್ರೆಸ್ ಆಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಉದ್ದೇಶ ಅದೇನೋ ಗೊತ್ತಿಲ್ಲ ಸರ್, ಬಟ್ ಕೋರ್ಟಲ್ಲಿ ನಾವು ಮಾತಾಡಕ್ಕಾಗಲ್ಲ. ಬಟ್ ನಾನ್ ನೋಡಿದಾಗ ಸರ್, ಅಲ್ಲಿ ಫೋನ್ ಮಾಡಕ್ ಬರ್ತಾರೆ, ಅಲ್ಲಿ ಬರ್ಬೇಕು, ನಾನು ವಾಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ ರೈಟ್ ಸೈಡ್ ಚಾಮುಂಡೇಶ್ವರಿ ತಾಯಿ ಇದೆ, ಅಲ್ಲಿ ಯಾವಾಗಲೂ ಕೈ ಮುಕ್ಕೋತಾರೆ. ನಾನು ಒಂದೇ ಒಂದು ಅಂತ ಏನ್ ಹೇಳ್ತೀನಿ ಅಂದ್ರೆ, ಆ ಚಾಮುಂಡೇಶ್ವರಿ ತಾಯಿಯನ್ನ ಕಾಪಾಡಬೇಕು. ತುಂಬಾ ನಂಬ್ತಾರೆ ಸರ್ ಚಾಮುಂಡೇಶ್ವರಿ ತಾಯಿನ, ಬಟ್ ಏನ್ ಹೇಳಕ್ಕಲ್ಲ ಸರ್. ತುಂಬಾ ಅವ್ರ ಕಷ್ಟ ನೋಡ್ತಿದ್ದಾರೆ. ಆ ಸೊಳ್ಳೆ, ಆ ಮೀನ್ಸ್ ಅದು ಅಲ್ಲಿ ಅನುಭವಿಸ್ತಿರ್ತಾರೆ ಸರ್, ಮೆಂಟಲಿ ಡಿಪ್ರೆಸ್ ಆಗ್ತಾರೆ. ಒಂದೇ ಇಲ್ಲಿ ಓಡಾಡ್ತಿರ್ಬೇಕು, ಅದು ಅವ್ರವ್ರು ಅನುಭವಿಸ್ತಿರ್ತಾರೆ ಸರ್. ಪಾಪ ಅಂತ ದೊಡ್ಡ ಸ್ಟಾರು ಇದ್ದವ್ರು ಹಂಗಾಗ್ಬಿಟ್ರೆ ಏನ್ ಹೇಳಕ್ಕಾಗಲ್ಲ ಸರ್.
ಎಲ್ಲ ಒಂದ್ ಕಡೆ ಈಗ ಅವರು ತುಂಬಾ ವೀಕ್ ಆಗಿದ್ದಾರೆ ಅನಿಸ್ತಿದ್ಯಾ?
ಸರ್, ಅಲ್ಲಿ ಜೈಲಿಗೆ ಹೋದ್ರೆ ಸರ್ ಎಂತವನೇ ಆದ್ರೂ ಕೂಡ ಸರ್ ವೀಕ್ ಆಗ್ಬಿಡ್ತಾರೆ, ಸಣ್ಣ ಆಗ್ಬಿಡ್ತಾರೆ ಒಂದು 5-6 ಕೆಜಿ. ಯಾಕಂದ್ರೆ ಸರ್ ಅಲ್ಲಿ ಬೆಳಿಗ್ಗೆ 7:30 ಟಿಫನ್, ಉಪ್ಪಿಟ್ಟು, ಮೀನ್ಸ್ ಅದು ಅವಲಕ್ಕಿ ಕೊಡ್ತಾರೆ ದಿವಸ ಒಂದೊಂಥರ. ಮಧ್ಯಾಹ್ನ ಒಂದು ಮುದ್ದೆ ರೈಸ್ ಕೊಡ್ತಾರೆ, ಸಂಜೆ 5:30ಗೆ ಮುದ್ದೆ ರೈಸ್ ಅಷ್ಟೇ ಸರ್. ನಿಮ್ ಮಾನಸಿಕ ಚಿಂತೆ ಇದ್ರೆ ನೀವು ಎಂತವನಿಗೆ ಇರಲ್ದೇ ಕಾಯಿಲೆನೇ ಬಂದ್ಬಿಡುತ್ತೆ, ಸಣ್ಣ ಆಗ್ತಾರೆ, ವೀಕ್ ಮೀನ್ಸ್ ನಿಮ್ಗೆ ಪ್ರೋಟೀನ್ ಫುಡ್ ಇರಲ್ಲ, ಮೀನ್ಸ್ ಬಾಡಿಗೆ ಏನೇನ್ ಬೇಕು ಗೇನ್ ಮಾಡಕ್ಕೆ ಏನು ಇರಲ್ಲ, ವೀಕ್ ಆಗ್ಬಿಡುತ್ತೆ ಬಾಡಿ ಎಲ್ಲ ಇಮಿಡಿಯೇಟ್ ಸಣ್ಣ ಆಗ್ತಾ ಬರುತ್ತೆ, ಮೆಂಟಲಿ ಡಿಪ್ರೆಸ್ ಆಗ್ತಾರೆ ಎಂತವನೇ ಆದ್ರೆ. ಯಾಕಂದ್ರೆ ಏನು ಅಲ್ಲಿ ಹೋಗ್ತಿದಂಗೆ ಹಂಗಿರುತ್ತೆ ಸರ್ ಅದು.
ಈಗ ನಿಜಕ್ಕೂ ಅವರಿಗೆ ಹಾಸಿಗೆ ದಿಂಬು ಕೊಟ್ಟೇ ಇಲ್ವಾ, ಅಥವಾ ಕೊಟ್ಟಿದ್ಮೇಲೆ ಎಕ್ಸ್ಟ್ರಾ ಏನಾದ್ರು ಕೇಳ್ತಿದಾರ, ಅಥವಾ ಅವ್ರ ಪರಿಸ್ಥಿತಿ ಮಲ್ಗಕ್ ಆಗ್ತಿಲ್ವಾ ನೆಲದ ಮೇಲೆ, ಹೇಗಿದೆ?
ಸರ್? ಅದು ನೆಲದ ಮೇಲೆ ಅಂದ್ರೆ ಸರ್ ಎಲ್ಲರೂ ಕೈದಿಗಳು ನೆಲದ ಮೇಲೆ ಮಲಗಬೇಕು, ಈ ತರ ನೆಲದ ಮೇಲೆ ಮಲಗಬೇಕು, ಸಪ್ರೇಟ್ ಏನಿಲ್ಲ ಸರ್. ಎಲ್ರಿಗೂ ಅಷ್ಟೇ. ಅವ್ರಿಗಂತೂ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಎಲ್ಲ ಫುಲ್ ಹಂಗೆ. ನೋ ಮೀನ್ಸ್ ಒಂದು ಹೇಳಿದ್ರೆ ಸರ್, ಒಂದು ಕಾಕಿ ಬೆಡ್ಶೀಟ್ ಇರ್ತದೆ, ಅದ್ರ ಮೇಲೆ ಮಲ್ಕೋಬೇಕಷ್ಟೇ ನೀವು. ಟಾಯ್ಲೆಟ್ ರೂಮ್ ಇಷ್ಟೇ ಇರುತ್ತೆ, ಅದು ಓಪನ್ ಮೀನ್ಸ್ ಡೋರ್ ಇರಲ್ಲ, ಅದು ಮೀನ್ಸ್ ಅದು ಡೋರ್ ಮೀನ್ಸ್ ಲಾಕ್ ಹಾಕಾಗಿರಲ್ಲ, ಹಂಗಿರುತ್ತೆ. ಸ್ನಾನ ಮಾಡ್ಬೇಕಾದ್ರೆ ಅಂದ್ರೆ ಅದು ತುಂಬಾ ಅಲ್ಲ, ಅದೇ ತರ ಸ್ನಾನ ಕುತ್ಕೊಂಡು ಸ್ನಾನ ಮಾಡ್ಬೇಕು. ಅಲ್ಲಿ ಸಾಮಾನ್ಯ ಕೈದಿಗಳು ಏನ್ ಕೊಡ್ಬೇಕು ಅದೇ ಕೊಡ್ತಿದ್ದು, ನೋ ಫೆಸಿಲಿಟಿ ಸರ್.
ಕೆಲವರೆಲ್ಲ ಹೇಳ್ತಿದ್ರು ಅವ್ರ ಕೈಗೆ ಫಂಗಸ್ ಬಂದಿದೆ, ಆ ತರದ್ದು ಒಂದಿಷ್ಟು ಅವರ ಆರೋಪ ಮಾಡಿದ್ರು, ನನ್ಗೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಬೇಕಾದ್ರೆ ವಿಷ ಕೊಟ್ಬಿಡಿ ಅನ್ನುವಂಥದ್ದು ನೋವನ್ನು ಕೂಡ ತೋಡ್ಕೊಂಡಿದ್ರು ಜಡ್ಜ್ ಎದುರುಗಡೆ. ಸೊ ಅವ್ರ ಬಟ್ಟೆನ ಅವರೇ ತೊಳ್ಕೊಳ್ತಿದ್ದಾರಾ ಹೇಗೆ ಅಂತ?
ಅದು ಒಳಗಡೆ ಸರ್, ನಾವು ಅದು ಒಳಗಡೆ ಬ್ಯಾರಕ್ ಒಳಗೆ ನೋಡಕ್ಕಾಗಲ್ಲ, ಬಟ್ ಅವ್ರವ್ರ ಬಟ್ಟೆ ಅವರ ತೊಳ್ಕೊಂಡ್ರೆ ನನಗ್ ಬಂದ್ರೆ ಮಾಹಿತಿ. ಆಮೇಲೆ ಅಲ್ಲಿ ಯಾವುದು ವಿಷಯ ಅಂದ್ರೆ ಸರ್, ಅಲ್ಲಿ ಮಾನಸಿಕ ನೋವಾಗ್ಬಿಡ ಸರ್. ಸರ್ ಪ್ರಪಂಚದ ಜ್ಞಾನ ಇರಲ್ಲ ನಿಮಗೆ, ಫೋನ್ ಇರಲ್ಲ, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಇರಲ್ಲ, ಏನಂದ್ರೆ ಏನಿರಲ್ಲ, ಬರೀ ಏನಂತ ಬರೀ ಕುತ್ಕೊಂಡಿರ್ಬೇಕು. ಮೆಂಟಲಿ ಲಾಕ್ ಆಗ್ಬಿಡ್ತೀವಿ ಸರ್. ಏನಾಗುತ್ತೆ ಮುಂದೆ ಈಚೆ ಎಲ್ಲ ಓಡಾಡ್ಕೊಂಡಿದ್ದು ನಿಮ್ ಮೆಂಟಲಿ ಲಾಕ್ ಆಗ್ಬಿಡ್ತೀವಿ ಸರ್, ಮೆಂಟಲಿ ಡಿಪ್ರೆಸ್ ಆಗ್ಬಿಡ್ತೀವಿ. ಎಂತವ್ರಿಗೆ ಸರ್ ಅದು ಏನ್?
ಪ್ರತಿ ಕ್ಷಣನೂ ಪೊಲೀಸರು ವಾಚ್ ಮಾಡ್ತಿದ್ದಾರೆ, ಜೊತೆಗೆ ಸಾಕಷ್ಟು ಕ್ಯಾಮ್ರಾಗಳು ಹಾಕಿದ್ದಾರೆ, ಅವ್ರು ಎಲ್ಲೆಲ್ಲಿ ಹೋಗ್ತಾರಲ್ಲೆಲ್ಲ ಅದನ್ನ ಕಣ್ಣಿಟ್ಟಿದ್ದಾರೆ darshan ಅವ್ರ ಮೇಲೆ ಅನ್ನುವಂಥದ್ದು.
ಹೌದು ಸರ್, ಅವ್ರಿಗೆ ಇಬ್ರು ಪೊಲೀಸರು ಸಪ್ರೇಟ್ ಆಗಿರ್ತಾರೆ. ಅವ್ರ ಕೆಲಸ ಪೊಲೀಸರು ಪಾಪ ಅವ್ರ ಕೆಲಸ ಅವ್ರು ಮಾಡ್ತಿದ್ದಲ್ಲ, ಮಾಡ್ಲೇಬೇಕಲ್ಲ ಸರ್. ಸುಪ್ರೀಂ ಕೋರ್ಟ್ ಆರ್ಡರ್ ಅದ ಮಿಸ್ ಬಾಡಿ ಕ್ಯಾಮ್ರಾ.